ಈ ಆರಾಧನೆಯ ಮೂಲಕ ಅವರು ಈಗ ನೀವು ಹೇಳಿದ್ರಲ್ಲ, ಬಹಳ ಸುಲಭವಾಗಿ ಕೋಟಿ ಕೋಟಿ ಹಣವನ್ನ ನೋಡ್ತಾರೆ. ಆ ಒಂದು ಸೆಲೆಬ್ರಿಟಿ ಸ್ಟೇಟಸ್, ಆ ದುಡ್ಡು, ಈ ಕಾರಣಕ್ಕಾಗಿ ನೋಡಿ ಈಗ ಮಾನಸಿಕತೆ ಯಾವ ರೀತಿ ಇರುತ್ತೆ, ನಮ್ಮ ಮೈಂಡ್ ಸೆಟ್ ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ ಈಗ ದರ್ಶನ್ ಅವ್ರದ್ದೇ ಉದಾಹರಣೆ ಹೇಳೋದಾದ್ರೆ, ಮೊನ್ನೆ ಅವರು ಯಾವಾಗ ಅರೆಸ್ಟ್ ಮಾಡಿ ಕರ್ಕೊಂಡು ಹೋದ್ರು ಸ್ಟೇಷನ್ ಅವರಿಗೆ ರಾಜಾತಿಥ್ಯ, ಅವರಿಗೆ ಸೀಟಲ್ಲಿ ಕೂರಿಸ್ಬಿಟ್ಟು ಬಿರಿಯಾನಿ ತಂದು ಕೊಟ್ಟು, ಅವ್ರು ಕೇಳಿದ್ದೆಲ್ಲ ಕೊಟ್ಟು, ಅಂದ್ರೆ ಅಲ್ಲಿ ಸುತ್ತ ಇರೋರು ಕೂಡ ಅವ್ರನ್ನ ಸೆಲೆಬ್ರಿಟಿ ಅನ್ನೋ ರೀತಿ ನೋಡ್ತಾರೆ, ಅವರೊಂದು ಕೊಲೆ ಆಪಾದಿತ ಅಂತ ನೋಡೋದಿಲ್ಲ.
ಹಾ. ಹ್ಮ್.
ಯಾಕೆ ಸೊಸೈಟಿ ಯಾಕೆ ಈ ರೀತಿ ಬಿಹೇವ್ ಮಾಡುತ್ತೆ?
ಈಗ ನಾನ್ ನೋಡ್ದೆ, ಅದು ಒಂದ್ ಕ್ಲಿಪ್ಪಿಂಗ್ ನಾನ್ ನೋಡ್ದೆ, ಅವರು ಸ್ಟೇಷನ್ ನಲ್ಲಿ ಇರುವಾಗ ಸುತ್ತ ನೋಡಕ್ಕೆ ಜನ ಒಂದಷ್ಟ್ ಜನ ಸೇರ್ಕೊಂಡಿದ್ದಾರೆ, ಎಲ್ರು ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡು, ಲೈಕ್ ಮೊಬೈಲ್ ಕ್ಯಾಮ್ರಾ ಆನ್ ಮಾಡಿ ಇಟ್ಕೊಂಡು.
ಬಹಳ ಜನ. ನಿಜ.
ಹಾ, ಸೊ ಅಂತ ಸಂದರ್ಭದಲ್ಲೂ ಕೂಡ ಸದ್ಯ ನನ್ಗೊಂದ್ ಫೋಟೋ ಸಿಕ್ಬಿಟ್ರೆ ಸಾಕಪ್ಪ ನನ್ಗೆ.
ಹ್ಮ್
ಅದು ಏನಕ್ಕೆ ಅಂತ ನಾನು ಅದನ್ನೇ ಹೇಳಿದ್ದು, ಈ ಡೀಪ್ ರೂಟೆಡ್ ಆಗ್ಬಿಟ್ಟಿದೆ ಇದು ಒಂದು. ಈಗ ಏನಾಗ್ತಾ ಇದೆ, ನನ್ ಲೈಫು ನಾನ್ ಏನ್ ಸಾಧಿಸ್ಬೇಕು, ನಾನ್ ಏನ್ ಕಷ್ಟಪಟ್ಟು ಹೆಸರು ಮಾಡ್ಬೇಕು ಅನ್ನೋದು ಬಿಟ್ಟು ಎಲ್ಲಾರು ಶಾರ್ಟ್ ಕಟ್ ಹುಡುಕ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇಂಥವ್ರ ಜೊತೆ ಸೇರ್ಕೊಂಡ್ರೆ ನನ್ಗೆ ಏನೋ ಒಂದು ಆ ರೆಕಮೆಂಡೇಶನ್ ಮೇಲೆ ಏನೋ ಸಿಗುತ್ತೇನೋ, ಅಥವಾ ಏನೋ ಹೆಲ್ಪ್ ಮಾಡ್ತಾರೇನೋ, ಅಥವಾ ಈಸಿ ಮನಿ ಶಾರ್ಟ್ ಕಟ್ ಅಲ್ಲಿ ಈಸಿ ಮನಿ ಮಾಡಕ್ ಆಗತ್ತೇನೋ, ಅಥವಾ ನಾನ್ ಅದೇ ಹೇಳ್ದಂಗೆ ಈ ಫೋಟೋಸ್ ತಗೊಂಡು ಈ ಸಮಾಜ ಜಾಲತಾಣ, ಅದು ನಾನ್ ಸುಮಾರು ಜನ ನೋಡಿದೀನಿ, ಇದು ತುಂಬಾ ಅದು ಡೆಲಿಬ್ರೇಟ್ ಆಗಿ ಮಾಡ್ತಾರೆ.
ಹ್ಮ್ ಹ್ಮ್
ಅಲ್ಲಿ ಯಾರು ಪರಿಚಯನೇ ಇರೋದಿಲ್ಲ, ಎಲ್ಲಾ ಕಡೆ ಹೋಗಿ ಸೆಲೆಬ್ರಿಟೀಸ್ಗೆ ಬಲವಂತ ಮಾಡಿ ಒಂದ್ ಫೋಟೋ ತಕೊಂಡ್ಬಿಡೋದು, ಅದನ್ನ ಹಾಕ್ಬಿಟ್ಟು ಆ ಸೋಷಿಯಲ್ ಮೀಡಿಯಾ ಅಲ್ಲಿ ನೋಡಿ ನನ್ಗೆ ಇವ್ರ್ ಗೊತ್ತು ಅವ್ರ್ ಗೊತ್ತು ಅವ್ರ್ ಗೊತ್ತು ಅಂತ ಬಿಲ್ಡಪ್ ತಗೊಳ್ಳೋರ್ನು ನಾನ್ ತುಂಬಾ ಜನ ನೋಡಿದೀನಿ.
ಹ್ಮ್ ನಿಜ. ಮತ್ ನೋಡಿ, ಎನ್ ಎಂಥವ್ರನ್ನ ರೋಲ್ ಮಾಡೆಲ್ ಆಗಿ ಆಯ್ಕೆ ಮಾಡ್ಕೋತಾ ಇದ್ದಾರೆ, ಎಂಥವ್ರು ಇವರಿಗೆ ಐಕಾನ್ ಆಗಿದ್ದಾರೆ, ಯಾರನ್ನ ಇವರು ತಮ್ಮ ನಾಯಕನ್ನಾಗಿ, ಈಗ ನೋಡಿ ರೋಲ್ ಮಾಡೆಲ್ ಅಂತ ಹೇಳಿ ನಾವು ಯಾರನ್ನ ಸಿ ಬರೀ ಪರದೆ ಮೇಲಲ್ಲ, ವೈಯಕ್ತಿಕ ಜೀವನದಲ್ಲೂ ಕೂಡ, ಫಾರ್ ಎಕ್ಸಾಂಪಲ್ ಪುನೀತ್ ರಾಜ್ಕುಮಾರ್ ಅವರು, ಸಿ ಅಂತವ್ರನ್ನ ರೋಲ್ ಮಾಡೆಲ್ ಅಂತ ತಗೊಂಡಾಗ ಎಲ್ಲರೂ ಕೂಡ ಹೋಗ್ತಾರೆ.
ಸೊ ಹಾಗಾಗಿ ಹಾ ಹೇಳಿ. ಹ್ಮ್ ಹೌದು,
ಯಾಕಂದ್ರೆ ವೈಯಕ್ತಿಕ ಜೀವನದಲ್ಲೂ ಅಷ್ಟೇ ಚೆನ್ನಾಗಿದ್ದಾರೆ, ಸಿನಿಮಾ ರಂಗದಲ್ಲೂ ಹಾಗೆ ಇದ್ರು, ಅವ್ರು ರೋಲ್ ಮಾಡೆಲ್ ಅಂದ್ರೆ ಒಪ್ಲಿಕ್ಕಾಗುತ್ತೆ.
ನಿಜ
ಆದ್ರೆ ರೋಲ್ ಮಾಡೆಲ್ಗಳ ಆಯ್ಕೆ ಯಾವ ರೀತಿ ಆಗ್ತಾ ಇದೆ, ಅದರಲ್ಲಿ ಮನಸ್ಥಿತಿ ಯಾವ ರೀತಿ ಕೆಲಸ ಮಾಡ್ತಾ ಇದೆ?
ನಿಜವಾಗ್ಲು ನೋಡಿ, ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಳ್ಳೋ ತನಕ ಅವ್ರು ಏನೇನ್ ಸಮಾಜ ಸೇವೆ ಮಾಡ್ತಿದ್ರು ಅಂತ ಅವ್ರು ಹೇಳ್ಕೊಂಡೇ ಇರ್ಲಿಲ್ಲ.
ಹೌದು
ಅದು ಎಷ್ಟೋ ತುಂಬಾ ದೊಡ್ಡ ಗುಣ ಆಗತ್ತೆ ಅದು. ಯಾಕಂದ್ರೆ ನಾನ್ ಏನ್ ಮಾಡ್ತಿದ್ದೀನಿ ಅನ್ನೋದು ಅದು ಕ್ಯಾಮ್ರಾ ಮುಂದೆ ಬಂದ್ರೆ ಶೋ ಆಫ್ ಆಗ್ತದೆ. ಸೊ ನಾನ್ ಸಮಾಜ ಸೇವೆ ಮಾಡ್ತಿದ್ದೀನಿ, ಬೈ ಹಾರ್ಟ್ ಮಾಡ್ತಿದ್ದೀನಿ ಅಂತ.
ಹೌದು.
ಸೊ ಇನ್ಫ್ಯಾಕ್ಟ್ ಅವ್ರು ತೀರ್ಕೊಂಡಾಗ ನಮ್ಗೆಲ್ಲ ಅಭಿಮಾನ ಬರ್ತಾ ಇತ್ತು, ಏನ್ ಇಷ್ಟು ಒಳ್ಳೆ ಕೆಲ್ಸ ಮಾಡಿದ್ರ ವ್ಯಕ್ತಿ ಅವರು ಬದುಕಿರುವಾಗ ಗೊತ್ತಾಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತಲ್ಲ ಅನ್ನೋದು.
ಹ್ಮ್ ನಿಜ.
ಅದು ಎಷ್ಟೊಂದ್ ಜನಕ್ ಮಾದರಿ ಆಗ್ಬೇಕಾಗಿತ್ತು, ಎಷ್ಟೊಂದ್ ಜನ ಆ ಚಿಕ್ಕ ವಯಸ್ಸಿನವರು ಆ ಹಾದಿ ತುಳಿಬೇಕಾಗಿತ್ತು ಅನ್ನೋದು. Because ನಾನು ಜನರಲ್ ಆಗಿ ನೋಡುವಾಗ್ಲೂ ಚಿಕ್ಕ ವಯಸ್ಸಿಂದನೂ ಈ ವಿಡಂಬನೆ ನನ್ಗಿದ್ದೇ ಇದೆ. ಆ ಇವಾಗ ಯಾರೋ ನಮ್ಗೆ ಸೋಲ್ಜರ್ಸ್ ಆಗಿರ್ಬೋದು ಅಥವಾ ಆಕ್ಟಿವಿಸ್ಟ್ ಆಗಿರ್ಬೋದು, ಎಂತ ಎಂತೆಂತವ್ರು ಇದಾರೆ ಉದಾಹರಣೆಗೆ ನಮ್ಗೆ ಅಂತ ಹೇಳಿದ್ರೆ, ನಮ್ಗೋಸ್ಕರ ಅವ್ರ ಪ್ರಾಣನ ಮುಡುಪಾಗಿಟ್ಟು ಬಾರ್ಡರ್ ನಲ್ಲಿ ನಮ್ಗೋಸ್ಕರ ಫೈಟ್ ಮಾಡ್ತಾರೆ.
ಹ್ಮ್
ನಾನ್ ಒಂದೇ ಉದಾಹರಣೆ ಕೊಡ್ತಿದ್ದೀನಿ, ಈ ತರ ತುಂಬಾ ಜನ ಇದ್ದಾರೆ.
ಹೌದು.
ಎಷ್ಟು ಜನ ಕೆಲ್ಸಕ್ಕೆ ಕಮಿಟ್ ಆಗಿ ಅಂಡ್ ಅವ್ರಿಗೋಸ್ಕರ ಅವ್ರು ಮಾಡಿಲ್ಲ ಕೆಲ್ಸ, ಓ ನನ್ಗೇನೋ ಸಂಬಳ ಬರುತ್ತೆ ಆ ತರ ಅಲ್ಲ, ಸಮಾಜಕ್ಕೆ ಅದು ಬೇಕಾಗಿದೆ, ತುಂಬಾ ಮುಖ್ಯವಾಗಿ ಬೇಕಾಗಿದೆ.
ಹೌದು.
ನಾವು ಸೋಲ್ಜರ್ಸ್ ಅಷ್ಟೇ ಅಲ್ಲ, ಇವಾಗ ಡೈಲಿ ನಮ್ ಮನೆ ಮುಂದೆ ಬಂದು ಕಸ ಗುಡಿಸ್ತಾರೆ ಅಂತ ಹೇಳಿದ್ರುನು ಅದಿಲ್ದಲೇನೆ ನಮ್ಗೆ ಆ ನಡಿಯಕ್ ಆಗಲ್ಲ.
ಹೌದು,
ಎಷ್ಟು ಇಮ್ಯಾಜಿನ್ ಎಷ್ಟು ಎಲ್ಲ ರೋಡು ಎಷ್ಟು ಗಲೀಜ್ ಆಗ್ಬಿಡತ್ತೆ ಅಂತ. So Dignity of labour ಅಂತ ಹೇಳ್ತೀವಲ್ಲ, ಸೊ ಎಲ್ಲಾರ್ಗುನು ಆ ಆ ರೆಸ್ಪೆಕ್ಟ್ ಬೇಕು.
correct.
ಅದು ಬಿಟ್ಟು ಯಾಕೆ ಈ ಕೆಲವರು ಈ ಸ್ಕ್ರೀನ್ ಪರ್ದೆಯಲ್ಲಿ ಕಾಣಿಸ್ಕೊಂತಾರೆ ಅಂತನಾಗ್ಲಿ ಯಾವ್ದೋ ಒಂದ್ ಕಾರಣಕ್ಕೆ ನಾವ್ ಅವ್ರನ್ನ ಯಾಕೆ ಆದರ್ಶವಾಗಿ ಇಟ್ಕೊಳ್ತೀವಿ ಅಂತ. Because ಇನ್ನೊಂದ್ ರೀತಿಯಲ್ಲಿ ನಾವ್ ನೋಡ್ಬೇಕಂದ್ರೆ ಆ ಪಾತ್ ಅಂದ್ರೆ ಇವಾಗ ಅವ್ರ ಏನ್ ಅಚೀವ್ ಮಾಡಿರ್ತಾರೆ, ಅದಕ್ಕೆ ಏನ್ ಕಷ್ಟ ಪಟ್ಟಿದಾರಲ್ಲ ಅದ್ ಸುಮಾರು ಜನ ಪಡ್ತಾರೆ. ಸೊ ಆ ತರದಲ್ಲಿ ಯಾಕೆ ನಾವು ಇನ್ಸ್ಪಿರೇಷನಲ್ ಸ್ಟೋರೀಸ್ ನ ಪಿಕಪ್ ಮಾಡಲ್ಲ ಅಂತ. Because ನಾವ್ ಯಾರನ್ನೂ ಆದರ್ಶವಾಗಿ ಇಟ್ಕೋಬೇಕಾಗಿಲ್ಲ, ಬಟ್ ಎಲ್ಲೋ ಎಲ್ಲರಲ್ಲೂ ಒಂದೊಂದು ಗುಣ ಇರುತ್ತಲ್ಲ, ಒಳ್ಳೊಳ್ಳೆ ಗುಣ, ಅದನ್ನ ಆದರ್ಶವಾಗಿ ಇಟ್ಕೊಂಡು ನಮ್ಮಲ್ಲಿ ನಾವ್ ಇನ್ಕಲ್ಕೇಟ್ ಮಾಡ್ಕೊಂಡ್ ಹೋದ್ರೆ ನಾವು ಬೆಳೀತಾ ಹೋಗ್ತೀವಿ. ಅಂಡ್ ನಾವ್ ಬೆಳೆದಾಗ ಆಬ್ವಿಯಸ್ಲಿ ನಮ್ಮ ಮನೆಯವರು ನಾವ್ ಚೆನ್ನಾಗ್ ನೋಡ್ಕೊಂತೀವಿ, ಎಲ್ಲೋ ಒಂದು ಹೆಲ್ತಿ ಸೊಸೈಟಿ ಕೂಡ ಕಟ್ಟಕ್ಕೆ ನಮ್ಗೆ ಅವಕಾಶ ಆಗತ್ತೆ. Because ಈ ಸಂದರ್ಭದಲ್ಲಿ ನಾನು ಇನ್ನೊಂದ್ ಹೈಲೈಟ್ ಮಾಡಕ್ ಇಷ್ಟಪಡ್ತೀನಿ ಅಂದ್ರೆ ಇದು ಕೋಪ. ಈಗ what ever ಇದಾಗಿದ್ದು ಪರಿಸ್ಥಿತಿ ಏನಕ್ಕೆ ಕೋಪದಿಂದ ಬಂದಿರೋದು, ಇದು ಕೂಡ ಅದು ಏನಾಗತ್ತೆ ಇವಾಗ ಬೇರೆಯವ್ರಿಗಂದ್ರೆ ಅದು ಒಂದ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರತ್ತೆ, ನೀವು ಈ ತರ ನಡ್ಕೋಬೇಕು, ಬೇರೆಯವ್ರ ಮಧ್ಯೆ ಕೋಪ ತಾಪ ತೋರ್ಸ್ಕೊಳಂಗಿಲ್ಲ, ಒಂದು ಡೆಕೋರಮ್ ಮೇಂಟೈನ್ ಮಾಡ್ಬೇಕು ಅನ್ನೋದು.
ಹ್ಮ್ ಹೌದು ಹೌದು.
ಬಟ್ ಎಲ್ಲೋ ಈ ತರ ಸೆಲೆಬ್ರಿಟೀಸ್ ಮಾತ್ರ ಅವ್ರು ಹೆಂಗ್ ನಡ್ಕೊಂಡ್ರು ಪರವಾಗಿಲ್ಲ, ಅದನ್ನ ಹೆಂಗೋ ಮುಚ್ಚಾಕೊಂಡ್ಬಿಡ್ತಾರೆ ಅನ್ನೋದಿದೆಯಲ್ಲ, ಅದು ಇನ್ನೊಂದ್ ಪ್ರಾಬ್ಲಮ್.
ಅದ್ರ ಜೊತೆಗೆ
Because ನನಗೆ ಈ ವಾಟ್ಸ್ಆಪ್ ಸ್ಟೇಟಸ್ ಹಾ ಹೇಳಿ.
ಅದ್ರ ಜೊತೆಗೆ ನೋಡಿ ಏನಾಗುತ್ತೆ, ಅವರು ಆ ಲೆವೆಲ್ಲಿಗೆ ಹೋದ್ಮೇಲೆ ಒಂದು ಪೊಸಿಷನ್ ರೀಚ್ ಆದ್ಮೇಲೆ ಆ ಅಧಿಕಾರವನ್ನ ಬಳಸ್ಕೊಂಡು ಒಂದು ಭಯವನ್ನ ಕೂಡ ಹುಟ್ಟಿಸುವಂತ ಪ್ರಯತ್ನ ಆಗುತ್ತಲ್ಲಿ.
ಹ್ಮ್ ಹ್ಮ್
ಈಗ ಈಗ ಒಂದು ಫಿಯರ್ನ ಇಂಡ್ಯೂಸ್ ಮಾಡಿ ಮಾಸಸ್ನ ಕಂಟ್ರೋಲ್ ಮಾಡುವಂತ ಪ್ರಯತ್ನ, ಆ ಮಾನಸಿಕತೆ, ಆ ಮನಸ್ಥಿತಿ, ಇದನ್ನ ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಿ ನೀವು?
ಹೌದು ಹೌದು ಹ್ಮ್ ಹ್ಮ್ ಕರೆಕ್ಟ್. ಹೌದು, ಅದನ್ನ ಕೋಪದ ಹೇಳ್ತಿದ್ ಕಂಪ್ಲೀಟ್ ಮಾಡ್ತೇನೆ. ಸೊ ಎಲ್ಲಾರು ಜನರಲ್ ಆಗಿ ಏನ್ ಹೇಳ್ತಾರೆ, ಅವ್ನ್ ಮನ್ಸು ಒಳ್ಳೇದಪ್ಪ, ಕೋಪ ತೋರ್ಸ್ಕೊಂಡ್ರು ಪರವಾಗಿಲ್ಲ.
ಪ್ಲೀಸ್.
ಸೊ ಈ ತರ ಹೇಳ್ಕೊಂಡ್ ಮುಚ್ಚಾಕೊಳ್ಳೋದು ಬಹಳ ತಪ್ಪಾಗತ್ತೆ.
ಹ್ಮ್
ಇವಾಗ ನನ್ನ ಆ ನನ್ನ ಕೋಪದಿಂದ ನನ್ ಸುತ್ತಮುತ್ತ ಇರೋರ್ಗೆ ತೊಂದ್ರೆ ಆಗ್ತಿದೆ, ಮಾನಸ್ ಮಾನಸಿಕವಾಗಿ ಆಘಾತ ಆಗ್ತಾ ಇದೆ ಅಂತ ಹೇಳಿದ್ರೆ ನನ್ನ ತಪ್ಪದು. ಅದನ್ನ ನಾನ್ ತಿದ್ಕೊಂಡು ಆ ಎಲ್ಲರ ಜೊತೆ ಸಮನಾಗಿ ವ್ಯವಹಾರ ಮಾಡೋದನ್ನ ಕಲಿಯೋದು ಅದು ಬಹಳ ಮುಖ್ಯ ಇದೆ. ಮತ್ತೆ ಇನ್ನೊಂದ್ ನೀವ್ ಹೇಳಿದ ಪಾಯಿಂಟ್ ಏನಂದ್ರೆ, ಇದು ತುಂಬಾ ನಡೀತಾ ಇದೆ. ಇದು ನಾವು ಯಾರು ಇದು ಸೊಸೈಟಿನ ಕಂಟ್ರೋಲ್ ಮಾಡ್ತಿದಾರೆ ಅಂತ ಹೇಳ್ತೀವಲ್ಲ, ಅದು ತುಂಬಾ ಆಬ್ವಿಯಸ್ ಇರೋದು. ಎಷ್ಟು ಶ್ರೀಮಂತರು ಇರೋದು, ಮತ್ತೆ ಇನ್ಫ್ಲೂಯೆನ್ಸ್ ಇರೋದು, ಪವರ್ ಇರೋರು, ಜನ್ ಸರ್ವೇ ಸಾಮಾನ್ಯವಾಗಿ ಆ ಜನದಲ್ಲಿ ಒಂದು ಭಯ ಭೀತಿ ಹುಟ್ಟಾಕ್ತಾರೆ. ಅಂದ್ರೆ ಯಾಕಂದ್ರೆ ಯಾರೇ ಆಗ್ಲಿ ಜನ ಇಂಡಿಪೆಂಡೆಂಟ್ ಆಗ್ಬಿಟ್ರೆ ಅಥವಾ ಅವ್ರ ಆ ಕೆಪಾಸಿಟಿ ಅಥವಾ ಅವ್ರ ಸ್ಟ್ರೆಂತ್ ಏನು ಇದೆಯಲ್ಲ ಅರ್ಥ ಮಾಡ್ಕೊಂಡ್ಬಿಟ್ರೆ ಅವ್ರಿಗೇನ್ ಗೊತ್ತಾಗತ್ತೆ, ನನ್ಗೆ ಆ ಜೀವನದಲ್ಲಿ ಬೆಳೆಯಕ್ಕೆ ಬೇರೆಯವ್ರ ದಯೆ ದಾಕ್ಷಿಣ್ಯ ಬೇಕಾಗಲ್ಲ ಅಂತ. ಸೊ ಎಲ್ರು ಅವಾಗ ಹಾರ್ಡ್ ವರ್ಕ್ ಮಾಡ್ತಾರೆ, ಅವ್ರ ಪರಿಶ್ರಮದ ಮೇಲೆ ನಮ್ ನಂಬಿಕೆ ಇಟ್ಕೊಂತಾರೆ. ಆ ತರ ಮಾಡಿದಾಗ ಯಾರು ಅವ್ರನ್ನ ಕಂಟ್ರೋಲ್ ಮಾಡಕ್ಕಾಗಲ್ಲ. ಅವಾಗ ಏನಾಗತ್ತೆ, ನಾವು ಪೊಲಿಟಿಷಿಯನ್ಸ್ ನಾಗ್ಲಿ ಯಾರನ್ನೇ ಆಗ್ಲಿ ನಾವು ಓಕೆ ಅವರು ನಮ್ ತರಾನೇ ಕೆಲ್ಸ ಮಾಡ್ತಾ ಇದಾರೆ, ನಾವು ಕೆಲಸ ಮಾಡ್ತಾ ಇದೀವಿ ಅನ್ನೋ ದೃಷ್ಟಿಯಲ್ಲಿ ನೋಡ್ತೀವಿ. ಬಟ್ ಎಲ್ಲೋ ನಾನ್ ಶಾರ್ಟ್ ಕಟ್ಸ್ ಹುಡುಕುವಾಗ ಏನಾಗತ್ತೆ, ಅಥವಾ ಅವ್ರ ಏನೋ ಫೈ ಫಿಯರ್ ನಮ್ಗೆ ಇಂಟ್ಯೂಸ್ ಮಾಡ್ತಾ ಇದಾರಲ್ಲ, ಅದಕ್ಕೆ ಬೈ ಮಾಡ್ದಾಗ, ಅಂದ್ರೆ ನಾವ್ ಅದಕ್ಕೆ ಹೌದಲ್ಲ ಈ ತರ ಆಗ್ಬಿಟ್ರೆ ಆ ತರ ಆಗ್ಬಿಟ್ರೆ, ಅಥವಾ ಇವ್ರ ಪವರ್ ಇದ್ರೆ ಮಾತ್ರ ನಮ್ ದೇಶ ಸುರಕ್ಷಾ ಅಥವಾ ನಮ್ಮ ಗ್ರಾಮ ಸುರಕ್ಷಾ ಅಂತ ಅವ್ರು ನಂಬಿಸ್ತಾರಲ್ಲ, ಆ ನಂಬಿಕೆನ ನಾವ್ ನಂಬ್ಕೊಂಡಾಗ ಏನಾಗತ್ತೆ ಗೊತ್ತಾ, ಅವ್ರು ಏನೇ ಮಾಡಿದ್ರು ನಮ್ಗೆ ಕರೆಕ್ಟ್ ಆಗಿ ಕಾಣಿಸ್ತಾ ಇರತ್ತೆ.
ಹ್ಮ್ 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 ಹ್ಮ್
ಅದನ್ನ ನಾವು ಮೈಂಡ್ ಕಂಡೀಷನಿಂಗ್ ಅಂತ ಹೇಳ್ತೀವಿ, ಫಿಯರ್ ಬೇಸ್ಡ್ ಕಂಡೀಷನಿಂಗ್ ಅಂತ ಕರಿತೀವಿ.
ಓಕೆ
ಸೊ ಅವಾಗ ಏನಾಗತ್ತೆ, ನಾವು ಆ ಲಾಜಿಕ್ ಅನ್ನೋದ್ನ ಕಳ್ಕೊಂಡ್ಬಿಡ್ತೀವಿ. ಅವಾಗ ಅವ್ರು ಏನೇ ಮಾಡಿದ್ರುನು ಹೋ ಹೌದು ಇದೇ ಕರೆಕ್ಟು, because ಅದನ್ನೇ ಅವರು ಎಲ್ಲಾ ರೀತಿನಲ್ಲೂ ಪ್ರೊಪಗೇಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಪ್ರೊಪಗೇಷನ್ ಅಂತ ಅಂದ್ರೆ ಆ ತುಂಬಾ ಸ್ಟ್ರಾಂಗ್ ಆಗಿ ಅಡ್ವರ್ಟೈಸಿಂಗ್ ಮಾಡ್ತಾರೆ, ಅಥವಾ ಒಂದು ಅವ್ರದೇ ಒಂದು ಥಿಯರಿ ಸೆಟಪ್ ಮಾಡ್ತಾರೆ, ಅಥವಾ ಪವರ್ಫುಲ್ ವಿಡಿಯೋಸ್ ಮಾಡ್ತಾರೆ. ಈಗಂತೂ ನೋಡ್ಬೋದು ನೀವು, ಸೊ ಸಾಮಾಜಿಕ ಜಾಲತಾಣನೂ ಬಿಡಲ್ಲ ಈ ಸ್ಟ್ರಾಟಜೀಸ್ ಕ್ರಿಯೇಟ್ ಮಾಡುವ ಮಾಡಿ ಸ್ಪ್ರೆಡ್ ಮಾಡುವಾಗ, ಪ್ರಾಪಗಂಡ ಅಂತ ಹೇಳ್ತೀವಲ್ಲ, ಅವಾಗ ಆ ಆ ಜಾಲತಾಣನೂ ಅವ್ರು ಪವರ್ಫುಲ್ ಆಗಿ ಯೂಸ್ ಮಾಡ್ಕೊಳ್ತಾರೆ.
ಹೌದು. ನಿಜ.
ಸೊ ಜನಕ್ಕೆ ಏನಂದ್ರೆ ಅವ್ರು ಸ್ಟ್ರಾಟಜಿ ಮಾಡ್ತಿದ್ದಾರೆ ಅಂತ ಅದು ಕಾಣೋದೇ ಇಲ್ಲ. ಓ ಇದೆಲ್ಲ ಮಾಡಿದ್ದಾರೆ ಇನ್ನ ಮಾಡ್ತಾರೆ.
ಹೌದು.
ಬಟ್ ಆಕ್ಚುಲಿ ಇಲ್ಲಿ ಏನಾಗ್ತಿರತ್ತೆ, ಆ ರಿಚ್ ಕ್ಲಾಸ್ ಅವ್ರಿಗೆ ತುಂಬಾ ಬೆನಿಫಿಷಿಯಲ್ ಆಗಿರತ್ತೆ, ಸಫರ್ ಆಗ್ತಿರೋದು ಬರೀ ಮಿಡಲ್ ಕ್ಲಾಸ್ ಅವರು ಮತ್ತೆ ಬಡವರು ಅನ್ನೋದು ಅದು ಮಿಸ್ ಆಗ್ಬಿಡತ್ತೆ. ಅದು ಯಾರನ್ನೂ ಫೋಕಸ್ ಮಾಡೋದು ಇಲ್ಲ, ನೋಟಿಸು ಮಾಡೋದಿಲ್ಲ, ಎಲ್ಲ ನೋಟಿಸ್ ಮಾಡುವಷ್ಟರೊಳಗೆ ಬಹಳ ಕಾಲ ಮೀರೋಗ್ಬಿಟ್ಟಿರತ್ತೆ ಅನ್ಸುತ್ತೆ.
ಕರೆಕ್ಟ್. ಕಡೆದಾಗಿ ನಾನು ನಿಮ್ಮಿಂದ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ನಾನು ಕೆಲವು ಈಗ ದರ್ಶನ್ ಅವ್ರ ಫ್ಯಾನ್ಸ್ನೇ ಮಾತಾಡಿದ್ದೆ, ಏನು ಅಂತ ಹೇಳಿ, ಈಗ ನೀವೇನು ನಿಮ್ಮ ಅಭಿಪ್ರಾಯ ಏನಿದೆ, ಹೀಗಾಗಿದೆಯಲ್ಲ ಅಂತ ಕೇಳಿದಾಗ, ಇಲ್ಲ ತಪ್ಪಾಗಿದೆ, ಅವರಿಂದ ತಪ್ಪಾಗಿದೆ, ಆದ್ರೆ ನಮಗೆ ಅಭಿಮಾನ ಬಿಡಕ್ ಆಗ್ತಾ ಇಲ್ಲ, ನಮಗೆ ನಾವೇನು ಅವ್ರ ಮೇಲೆ ಅಭಿಮಾನ ಇಟ್ಟಿದೀವಲ್ಲ ಅದನ್ನ ಬಿಡಕ್ ಆಗಲ್ಲ ಅನ್ನೋ ಮಾತನ್ನೇ ಈಗಲೂ ಹೇಳ್ತಿದ್ದಾರೆ.
ಹ್ಮ್ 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 ಹ್ಮ್.
ಯಾಕೆ ಆ ಮನಸ್ಥಿತಿ, ಅಷ್ಟರ ಮಟ್ಟಿಗೆ ಅಟ್ಯಾಚ್ಮೆಂಟು, ಅಷ್ಟರ ಮಟ್ಟಿಗೆ ಹಚ್ಕೊಳ್ಳೋದು, ಅಷ್ಟರ ಮಟ್ಟಿಗೆ ಇಂಥ ಆಪಾದನೆ ಬಂದ ಮೇಲೂ ನಾವು ಅವ್ರನ್ನ ಬಿಡಲ್ಲ ಅನ್ನೋ ಮನಸ್ಥಿತಿ ಯಾಕೆ ಬರುತ್ತೆ?